ಸುರಕ್ಷಿತವಾಗಿ ಮತ್ತು ವಿಶ್ವಾಸಾರ್ಹವಾಗಿ ಪರಿಶೀಲಿಸಲು ಮತ್ತು ಪರೀಕ್ಷಿಸಲು ಸಾಧ್ಯವಾಗದ ಯಾವುದೇ ದೇಶದಿಂದ ನಾವು ಮುಕ್ತ ವಲಸೆಯನ್ನು ಹೊಂದಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಇಂದು ನಾನು ಯೆಮೆನ್, ಸೊಮಾಲಿಯಾ, ಹೈಟಿ, ಲಿಬಿಯಾ ಮತ್ತು ಇತರ ಹಲವಾರು ದೇಶಗಳ ಮೇಲೆ ಪ್ರಯಾಣ ನಿರ್ಬಂಧಗಳನ್ನು ವಿಧಿಸುವ ಹೊಸ ಕಾರ್ಯಕಾರಿ ಆದೇಶಕ್ಕೆ ಸಹಿ ಹಾಕುತ್ತಿದ್ದೇನೆ ಎಂದರು. ಅಮೆರಿಕದಲ್ಲಿ ಇರುವುದು ವೆನೆಜುವೆಲಾದವರಿಗೆ ಮಾತ್ರವಲ್ಲ, ಯಾರಿಗಾದರೂ ದೊಡ್ಡ ಅಪಾಯವಾಗಿದೆ ಎಂದು ವೆನೆಜುವೆಲಾದ ಆಂತರಿಕ ಸಚಿವ ಡಿಯೋಸ್ಟಾಡೋ ಕ್ಯಾಬೆಲ್ಲೊ ಪ್ರಕಟಣೆಯ ನಂತರ ಹೇಳಿದರು. ಅಲ್ಲಿಗೆ ಪ್ರಯಾಣಿಸದಂತೆ ನಾಗರಿಕರಿಗೆ ಎಚ್ಚರಿಕೆ ನೀಡಿದರು. ಟ್ರಂಪ್ ಅವರ ಘೋಷಣೆಯು ತಮ್ಮ ಘೋಷಣೆಯಲ್ಲಿ ಪ್ರತಿಯೊಂದು ದೇಶಕ್ಕೂ ನಿರ್ದಿಷ್ಟ ಕಾರಣಗಳನ್ನು ನೀಡಿದ್ದು, ಅದು ವಿದೇಶಿ ಭಯೋತ್ಪಾದಕರು ಮತ್ತು ಇತರ ರಾಷ್ಟ್ರೀಯ ಭದ್ರತೆ ಬೆದರಿಕೆಗಳಿಂದ ಅಮೆರಿಕವನ್ನು ರಕ್ಷಿಸುವ ಗುರಿಯನ್ನು ಹೊಂದಿದೆ ಎಂದು ಹೇಳುತ್ತದೆ. ತಾಲಿಬಾನ್ ಆಳ್ವಿಕೆಯ ಅಫ್ಘಾನಿಸ್ತಾನ ಮತ್ತು ಯುದ್ಧ ಪೀಡಿತ ಲಿಬಿಯಾ, ಸುಡಾನ್, ಸೊಮಾಲಿಯಾ ಮತ್ತು ಯೆಮೆನ್ಗಳಿಗೆ ಪಾಸ್ಪೋರ್ಟ್ಗಳನ್ನು ಸಂಸ್ಕರಿಸಲು ಮತ್ತು ಪರಿಶೀಲಿಸಲು ಸಮರ್ಥ ಕೇಂದ್ರ ಅಧಿಕಾರಿಗಳ ಕೊರತೆಯಿದೆಯೆಂದು ಅವರು ಹೇಳಿದರು.